Welcome back to our YouTube channel, Varsha Vinu YouTube channel. ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ವಿಡಿಯೋ ಅಂದರೆ, ಯೂಶ್ವಲಿ ನಾನು ಬೇರೆ ವಿಡಿಯೋಸ್ಗಳೆಲ್ಲ ನೋಡ್ತಾ ಇರಬೇಕಂದ್ರೆ ಅವ್ರು ನಿದ್ದೆ ಮಾಡ್ತಿರೋ ಟೈಮಲ್ಲಿ ವ್ಯಾಕ್ಸ್ನ ಅವ್ರ ಕಾಲಿಗೆ ಹಾಕಿ ಪಟ್ ಅಂತ ಹಿಂಗೆ ತೆಗೆದ ತಕ್ಷಣ ಕಿರ್ಚ್ಕೊಬಿಡ್ತಾರಲ್ಲ ಅವ್ರ ಹಸ್ಬೆಂಡ್, ಆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ವಿಡಿಯೋ ಮಾಡೋಣ ಅಂತೇಳಿ. ಅವ್ರು ಫುಲ್ ನಿದ್ದೆಗೆ ಹೋಗ್ಬಿಟ್ಟಿದ್ದಾರೆ. ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಅವ್ರ ಕಾಲಿಗೆ ಹಚ್ಚೋಣ. ಇದ್ರ ಕಂಪ್ಲೀಟ್ ವಿಡಿಯೋ ನೋಡಿ ನೀವು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮೂಲಕ. ವ್ಯಾಕ್ಸ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊತಿದ್ದೀನಿ. ಇದು ಬಿಸಿ ಆಗಿದ ತಕ್ಷಣವೇ ಅವರಿಗೆ ಹಚ್ಬಿಟ್ಟು ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ತೋರಿಸ್ತೀರ, ಓಕೆನಾ? ಇದು ರೆಡಿ ಆಗಿದೆ, ಬನ್ನಿ. ಆರಿದ ಮೇಲೆ ಅದನ್ನು ರಿಮೂವ್ ಮಾಡಬೇಕು. ಸದ್ಯಕ್ಕೆ ಮಲ್ಕೊಂಡವ್ರು, ಅವರಿನ್ನೂ ಎಚ್ಚರಾಗಿಲ್ಲ, ನೋಡೋಣ. ಆ್ಯಕ್ಚುಲಿ ಸ್ಟ್ರಿಪ್ಸ್ ಬರುತ್ತಲ್ಲ, ಅದು ಹಾಕ್ಬಿಟ್ಟು ಎಳೆಯೋ ಥರ ಇಲ್ಲ ನನ್ನ ಹತ್ರ, ಅದು ಖಾಲಿ ಆಗಿಬಿಟ್ಟಿದೆ. ಟಿಶ್ಯೂಸ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟಿಶ್ಯೂಸ್ ಆಗಲಿಲ್ಲ ಅಂದರೆ ಅದು ಪೂರ್ತಿ ಗಟ್ಟಿ ಆದಮೇಲೆ ಇದರಿಂದನೇ ರಿಮೂವ್ ಮಾಡ್ಬೋದು. ನೋಡೋಣ. ಅವರು ಫುಲ್ ಗಾಢ ನಿದ್ದೆಗೆ ಹೋಗ್ಬಿಟ್ಟಿದ್ದಾರೆ, ಎಚ್ಚರ ಆಗಿಲ್ಲ. ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಏನು ಅಂತ ಹೇಳಿ, ಓಕೆ. Ready, 1, 2, 3.
ಎಚ್ಚರನೇ ಆಗಿಲ್ಲ.
ಏಯ್.
ಅಣ್ಣ, ಒಂಚೂರು ಹಂಗೆ ರಿಯಾಕ್ಷನ್ ಕುಡಿ, ಕೂಗೋತಾರೆ ಏನಾರು.
ಆ!
ನಾನು
ಏ ವರ್ಷ, ಏನೇ ಇದೆಲ್ಲ? ವಿಡಿಯೋ ಬೇರೆ ಮಾಡ್ಕೊಂತ, ವಿಡಿಯೋ ಬೇರೆ ಮಾಡ್ಕೊಂತ ಇದೀರಾ ಇದನ್ನ?
ವಿಡಿಯೋ ಆನಾಗ ಎಷ್ಟೊತ್ತಾಯ್ತು. ನಾನು ಇದನ್ನ ರಿಮೂವ್ ಮಾಡಿ ಇಲ್ಲಿ ಅರ್ಧ ಕೂದಲೇ ತೆಗ್ದ್ಬಿಟ್ಟಿದೀನಿ. ಏನು?
ಏಯ್, ಅಲ್ಲಿ ಯಾಕೆ?
ಅಲ್ಲ, ಏನು ರಿಯಾಕ್ಷನ್ ಇಲ್ಲ, ಬಿದ್ದಿದ್ದೀರಲ್ರಿ.
ಯಪ್ಪ, ಏಯ್, ನೋಯ್ತೈತೆ. ಥೂ, ಇವ್ಳಿಗೆ ಯಾರೋ ಇವೆಲ್ಲ ತಂದ್ಕೊಟ್ಟವರು. ಏಯ್.
ಹಂಗೆ ಒದ್ದು ಬಿಡಿ ಅಣ್ಣ, ಹೇಳ್ತೀನಿ ಚೆನ್ನಾಗಿರೋದು ಅಂತ.
ಏಯ್, ನಿಂಗೆ ಯಾರೇ ಕೊಟ್ಟಿದ್ದೀ ಐಡಿಯಾನ? ಥೂ, ಇನ್ಮೇಲೆ ಹಿಂಗ್ ಮಲ್ಕೊಳ್ಳೇಬಾರ್ದಪ್ಪ.
ಅಷ್ಟೇ. ಇಲ್ಲಿ ಕಾಣ್ತಾ.
ನಾನು ಇನ್ನೂ 1.5 ತಿಂಗಳು ಬರಲ್ಲ ಕೂದಲು ಅಲ್ಲಿ.
ಫೈನಲಿ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಗಿದೆ. ಅವರು ಗಾಢ ನಿದ್ದೆಯಲ್ಲಿ ನಿದ್ರಿಸುತ್ತಿರುವ ಸಮಯದಲ್ಲಿ ನಾವು ವ್ಯಾಕ್ಸನ್ನು ಕೊನೆಗೆ ಒಂದು ಐದಾರು ಸಲ ತೆಗೆದ ಮೇಲೆ, Wax ರಿಮೂವ್ ಮಾಡಿದ್ಮೇಲೆ ಅವರಿಗೆ ಅರಿವಾಗಿದೆ, ನನ್ನ ಕಾಲಿನ ಮೇಲೆ ಏನೋ ಪ್ರಯೋಗ ಮಾಡುತ್ತಿದ್ದಾರೆ ಎಂದು. ಅವರ ಅದ್ಭುತವಾದ ಮುಖವನ್ನು ತೋರಿಸಿ ದಯವಿಟ್ಟು ಈ ವಿಡಿಯೋದಲ್ಲಿ. ಕರೆಕ್ಟ್ ಕುತ್ಕೊಳ್ಳಿ ದಯವಿಟ್ಟು.
ನೀವು ಅದು ಹೆಂಗ್ ವಿಡಿಯೋ ತಗೋತೀನಿ?
ಎದ್ದೇಳಿ, ನಾನು ಮುಖಕ್ಕೆಲ್ಲ Wax ಹಚ್ಬಿಡ್ತೀನಿ.
ಹ್ಞೂ,
ಎದ್ದೇಳಿ, ಎದ್ದೇಳಿ.
ಬಾಳ ಚೆನ್ನಾಗಿತ್ತು ಮೇಡಮ್.
ನೀವು ಆಕ್ಟ್ ಮಾಡಿದ್ರೆ ಅಥವಾ ನಿಜವಾಗ್ಲೂ ನಿಮ್ಗೆ ನೋವಾಯ್ತಾ?
ಹೇಳಿ, ಏನ್ ಅನ್ನಿಸ್ತು? ಏನ್ ಅನ್ನಿಸ್ತು?
ಅನ್ಸುತ್ತೆ. ದಯವಿಟ್ಟು ಇನ್ಮೇಲೆ ಯಾರೇ ಆಗಲಿ ಮಲ್ಕೊಳ್ಳುವಾಗ ರೂಮ್ ಡೋರ್ನ ಲಾಕ್ ಮಾಡ್ಕೊಂಡು ಮಲ್ಕೊಳ್ಳಿ.
ಹತ್ರ
ಇಲ್ಲಾಂದ್ರೆ ಈ ಥರ ಮಿಸ್ ವೈಫ್ಸ್ ಇದ್ರೆ ಈ ಥರ ಮಾಡ್ಬಿಡ್ತಾರೆ.
ಕಾಲಲ್ಲಿ ಕೂದಲು ತೋರಿಸಿ ಎಷ್ಟೈತೆ ಅದು. ಅವಾಗಲೇ ಗೊತ್ತಿಲ್ದಂಗೆ ವಿನು ಅವರಿಗೆ ಏನಂತಾರೆ Wax ನ ಹಾಕಿ ರಿಮೂವ್ ಮಾಡಿದ್ದಾಯ್ತು. ಈಗ ಗೊತ್ತಿದ್ದು ನಮ್ಮ ಏನು ಪಾರ್ಟಿಗೆ ಜಾಯ್ನ್ ಆಗಿರ್ತಕ್ಕಂತಹ ನನ್ನ ತಮ್ಮನವರಾಗಿರ್ತಕ್ಕಂತಹ ವಿಶ್ರಾಂತ್ ಅವರಿಗೆ Wax ಕೈಲೇ ಕೊಡ್ತಾ ಇಲ್ಲ ಅವನು. ಏ ನೋವಾಗಲ್ಲ ಕೂಡ. ಓಕೆ, ಶುರು ಮಾಡೋಣ.
ಫಸ್ಟ್ ಪೌಡರ್ ಹಾಕ್ಬೇಕಿತ್ತು ಕಡೆ ಪೌಡ್ರ್.
ಬೇಡ, ಪೌಡ್ರ್ ಹಾಕಿದ್ರೆ ಅದು ಅಂಟದೇ ಇಲ್ಲ. ಪೌಡ್ರ್ ಕೊಡಿ ಒಂದು ಸ್ವಲ್ಪ ನೋಡೋಣ.
ಪಾಪ ಅವನಿಗೆ ಭಯ ಆಗುತ್ತಲ್ವ ಅದಕ್ಕೆ.
ಏ ಏನಾಗಲ್ಲ, ಸುಮ್ಮನಿರು.
ಬೇಡ, ಕೂದಲೆಲ್ಲ ರಿಮೂವ್ ಆಗುತ್ತೆ.
ಏನೂ ಆಗಲ್ಲ, ಸುಮ್ಮನಿರೋ. ನೋಡು ಹೆಂಗೆ ಎದುರ್ಕೋತಾನೆ.
ಕೈಯಲ್ಲಾರು ಗೊತ್ತಾಗುತ್ತೆ, ಅಟ್ಲೀಸ್ಟ್ ಕಾಲ್ಗಾರು ಹಾಕಿ.
ಲೋ ವಿಶು, ನಾವೆಲ್ಲ ಹಾಕಿಸ್ಕೊಂತೀವಿ, ನಮ್ಗೆ ನೋವಾಗ್ಬಿಡುತ್ತಾ?
ಆ ಕಾಲ್ ಕೊಡು ವಿಶ್ರಾಂತ್.
ಕೈ ಗೊತ್ತಾಗುತ್ತೆ, ಕಾಲ್ಗಾದ್ರೆ ಏನು ಗೊತ್ತಾಗಲ್ವಲ್ಲ.
ಕಾಲು ಜಾಸ್ತಿ ಬೇಡ.
ಏನಾಗಲ್ಲ ಕೊಡು.
ಅಲ್ಲ ಕಣೋ, ಕೈ ಒಂಥರ ಕಾಣ್.
ಕಾಲಿಗೆ ಮಾಡಿದ್ದೇವೆ ಏನೋ ಪ್ರಯೋಗನ.
ಪಿಚ್ಚಿ.
ಇಲ್ಲಿ ಕುತ್ಕೋ, ಹಿಂಗೆ ಈ ಕಡೆ ಕುತ್ಕೋ.
ಅಲ್ಲ ವಿಶು, ನಾವು ಕೈಯೆಲ್ಲ ಮಾಡ್ಕೊಂತೀವಿ, ಇವ್ನು ಇಷ್ಟ ಆಗಲ್ಲ
ಬಾಗಿಲು ಮುಂದಕ್ಕೆ ಹಾಕಿಕ್ಕ, ಈ ಕಡೆ ಕುತ್ಕೋ.
ದೇವ್ರಿ.
ನೋಡ್ದೆ ನಾನು.
ಹಿಂಗ್ ಗೋಡೆ, ಹಿಂಗ್ ಗೋಡೆ ಕಡೆ ತಿರ್ಕೋ. ಆ ಕಾಲ್ ಕೊಡು ಹಿಂಗೆ ಸ್ಟ್ರೈಟ್ ಆಗಿ ಅಷ್ಟೇ. ಹಿಂಗ್ ಕುತ್ಕೋ. ಹಿಂಗ್ ಸ್ವಲ್ಪ ಪ್ಯಾಂಟ್ ಎತ್ತು. ಹಿಂಗ್ ಹಿಂಗ್ ಇಡು ಕಾಲ್ನ. ಹಿಂಗ್ ಸ್ವಲ್ಪ ಎತ್ತು.
ಕಾಲ್ ನೀಡು ವಿಶು ಪೂರ್ತಿ.
ಒಂದು ನಿಮಿಷ, ಅದನ್ನ ಆಫ್ ಮಾಡು.
ಸ್ವಲ್ಪ ಪೌಡ್ರ್ ಹಾಕಿದ್ವಿ, ಪಾಪ ನೋವಾಗುತ್ತಲ್ವಾ ಮಗುಗೆ, ಅದಕ್ಕೆ ಪೌಡ್ರನ್ನ ಹಾಕಿ ಹಿಂಗೆಲ್ಲ ಫಸ್ಟು ನೀಟಾಗಿ ಸವರ್ಬೇಕು. ಆಮೇಲೆ ಗಟ್ಟಿಯಾಗಕ್ಕೂ ಮುಂಚೆನೇ ಹಾಕ್ಬಿಡ್ಬೇಕು, ಯಾಕಂದರೆ ಪಾಪ ನೋವಾಗುತ್ತಲ್ವ ಆ ಮಗುಗೆ, ಹಂಗಾಗಿ.
ಅವ್ನು ಹೇಳಿ ಹೇಳಿ ಇದು ಎದುರಿಸ್ತಾ.
ಓಕೆ, ನೆಕ್ಸ್ಟು ಇದರಲ್ಲೇ ಹಾಕ್ಬಿಡು. ಏನ ಸುಮ್ಮನಿರೋ, ಏನಾಗಲ್ಲ.
ಸಾಕು ಬಿಡಾಕ, ಜಾಸ್ತಿ ಹಾಕ್ಬೇಡ.
ಏ ಅದು ಹಂಗಾದಾಗ ನೋವಾಗೋದು, ಸುಮ್ಮನಿರು.
ಅಂಟ್ಕೋಬೇಕಾದ್ರೆ ಗೊತ್ತೈತೈತೆ.
ನೀನು ಹಿಂಗೆಲ್ಲ ಓವರ್ ಆ್ಯಕ್ಟಿಂಗ್ ಮಾಡಿದ್ರೆ ಅದು ರಿಯಲ್ ಆಗಿ ನೋವಾಯ್ತದೆ, ಸುಮ್ಮನಿರು.
ವಾಶ್ರೂಮ್ ಹೋಯ್ತೀನಿ ನಾನು.
ಏನಾಗಲ್ಲ, ಸುಮ್ಮನಿರು. ವಾಯ್ಸ್ ಎಲ್ಲ ನೀಟಾಗಿ ಕೇಳಿಸ್ಲಿ ಕಂದಮರಿ. ನಿನಗೆಲ್ಲ ವಿಚಿತ್ರವಾಗಿ ಆಡಿದ್ರೆ ಅಲ್ಲಿ ಸುಮ್ಮನಿರು, ಏನಾಗಲ್ಲ.
ಅಪ್ಪ, ಸಾಕು.
ಎಲ್ಲ ಏ ಆಮೇಲೆ ನಿನ್ನ ಮಗನೇ, ಸುಮ್ಮನಿರೋ, ಸುಮ್ಮನಿರೋ ಒಂದ್ ನಿಮಿಷ.
ಅಪ್ಪ, ಭಯ ಒಂಥರ ಅನಿಸ್ತೈತೆ.
ಅವ್ನು ಯಾಕಾರು ಟ್ಯೂಷನ್ಗೆ ಬಂದೆ ಇವತ್ತು ಅನ್ಕೋತವ್ನೆ.
ಇವಾಗಲೇ ಅಂಟ್ಕೊಂಡಾಗಲೇ ಗೊತ್ತೈತೈತೆ.
ನೀನ್ ಹಂಗೆಲ್ಲ ಮಾಡಬಾರ್ದು, ಸುಮ್ಮನಿರು. 1 2
ಕುರಿ ಬಲಿ ಕೊಟ್ಟ.
ರೆಡಿ, 1 2. ಹತ್ರ ಬನ್ನಿ ಸ್ವಲ್ಪ, ಇದಾಗಬೇಕು. ನೋಡ್ದಾ, ನೋ ರಿಯಾಕ್ಷನ್ ಅಷ್ಟೇ.
ಎಷ್ಟು ಸರಿ ಮಾಡು ಹಂಗೆ.
ಇದೆಲ್ಲ ರಿಮೂವ್ ಆಗ್ಬೇಕಲ್ಲ.
ಅಪ್ಪಾ.
ಇರು, ಏನಾಗಲ್ಲ, ಏನಾಗಲ್ಲ.
ನೋವಾಯ್ತಾ?
ಒಂದು 5 ನಿಮಿಷ ಉರಿತೈತೀವಿ. ಉರಿತೈತೆ. ಒಂದು 5 ನಿಮಿಷ.
ಇರೋ, ಏನಾಗಲ್ಲ, ಏನಾಗಲ್ಲ, ಇಲ್ಲ, ಏನಾಗಲ್ಲ, ಇಲ್ಲ.
ಜಾಸ್ತಿ ಆ ಕಡೆನೇ ಮಾಡ್ಬಿಡ.
ರೆಡಿ. ಅವ್ನ್ ರಿಯಾಕ್ಷನ್ ನೋಡು. ರೆಡಿ, 1 2 3. ಈ ಕಡೆ, ಈ ಕಡೆ.
ಬಿಡೆ, ಅವ್ನು ತಕೋತಾನೆ ಬಿಡೆ.
ಹೋಯ್ತು, ಕಾಲು ಹೋಯ್ತು. ಅಂತ ಶೇಪೆಲ್ಲ ಒಂಥರ ಬಂದೈತೆ.
ಈಗ ಇರಮ್ಮ, ಮಾಡ್ತೀನಿ ಇರು, ಮಾಡ್ತೀನಿ ಇರು. ಹಾ, ಓಕೆ, ಸಕ್ಸಸ್ ಆಗಿದೆ ನಮ್ಮ ವಿಶ್ರಾಂತ್ ಪಾಪು ಅವರು. ಪಾಪಚ್ಚಿ ಹುಡುಗ ಏನು ಮಾತಾಡ್ಲಿಲ್ಲ, ನೋವಾಗ್ತಾಯಿತ್ತು ಅನ್ಸುತ್ತೆ. ರಿಮೂವ್ ಆಗಿದೆ. ಆಕ್ಚುಲಿ ಇವನಿಗೆ ತುಂಬಾನೇ ಚೆನ್ನಾಗಿ ಸಿಕ್ತು ಕಾಲು, ಚೆನ್ನಾಗಾಯ್ತು, ನೋವಾಯ್ತು ಅನ್ಸುತ್ತೆ. ಏನಾಗಲ್ಲ ಬಿಡು, ಸ್ವಲ್ಪ ಪೌಡ್ರ್ ಹಾಕ್ಕೊಡ್ತೀನಿ. ಹೇಳಿ.
ಅವ್ನು ಅತ್ತೆ ಬಿಡ್ತಿದ್ದ ಪಾಪ.
ಇನ್ನೊಂದ್ 2 ಸೆಕೆಂಡ್ ಹಿಂಗೆ ಎತ್ತಿದ್ರೆ ಅತ್ತೆ ಬಿಟ್ಟಿರೋನು.
ಜಾಸ್ತಿ ನೋವಾಯ್ತೈತಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಸರಿ ಪ್ರಕೃತಿದು
ಹೇಳು ಬಾ ವಿಶ್ರಾಂತ್, ಏನ್ ಅನ್ಸ್ತು?
ಉರಿತೈತ ಏನಾಯ್ತು?
ಯಾಕಾದ್ರೂ ಬಂದ ಇವ್ರ ಮನೆಗೆ ಅನಿಸ್ತು.
ಏನ್ ಅನ್ಸ್ತು?
ಯಾಕಾದ್ರು ಟ್ಯೂಷನಿಗೆ ಬಂದ?
ಹಂಗೆ ಹೇಳು, ಪರವಾಗಿಲ್ಲ.
ಗೊತ್ತಿತ್ತು ನೋವಾಗುತ್ತೆ ಅಂತ.
ನೋವಾಗುತ್ತೆ ಅಂತ ಗೊತ್ತಿತ್ತಂತೆ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇದು ಜಸ್ಟ್ ಫನ್ನಿ ವಿಡಿಯೋ ಆಗಿತ್ತಷ್ಟೇ, ಸುಮ್ಮನೆ ಒಂದು ಖುಷಿಗೋಸ್ಕರ. ಹಂಗೆ ಏನು ಕಾಯಿಸಿದ್ನಲ್ಲ ಅಂತೇಳಿ ಸುಮ್ಮನೆ ಹಂಗೆ ಏನು ಎಲ್ಲರೂ ಯಾಕೆ ಅಳ್ತಾರಲ್ಲ, ಇವ್ರು ಯಾಕೆ ಅಳಲ್ವಲ್ಲ ಅಂತ ನಾವು ಇವರಿಗೂ ಕೂಡ ಮಾಡ್ತಿದ್ದೀವಿ.
ಮನೇಲಿ ಎಲ್ರಿಗೂ ಒಂದೊಂದು ಸುಮ್ಮನೆ ವೇಸ್ಟ್ ಆಗತ್ತಲ್ಲ ಅಂತೇಳಿ. ನೋ
ಇವ್ರಿಗೆ ಆ್ಯಕ್ಚುಲಿ ಕಾಲಲ್ಲೆಲ್ಲ ಜಾಸ್ತಿ ಹೇರ್ ಇಲ್ಲದೆ ಇರೋ ಕಾರಣದಿಂದಾಗಿ ಜಾಸ್ತಿ ಏನು ನೋವಾಗಲ್ಲ. ನೋಡೋಣ, ಮೇಲೆ ರಿಮೂವ್ ಮಾಡೋಣ.
ಒಣಗಿಲ್ಲ,
ಒಣಗಿದೆ,
ಆಗ ನೋವಾಗ್ತಾ ಇಲ್ವಾ?
ನೋವಾಗಲ್ಲ ಕಣೆ ಹೇರಿಲ್ಲ ಅಂದರೆ.
ಸುಮ್ಮನೆ ಚುರ್ರು ಅನ್ನೋದು ಅಷ್ಟೇ. ನಾನು ಹೇಳಿಲ್ವ ಅಂತ.
ಇವರು ಯಾವುದೇ ರೀತಿ ಹರ್ಚ್ಕಂತಿಲ್ಲ, ಸೊ ನಮಗೆ
ಅದೇನು ವ್ಯತ್ಯಾಸನೇ ಗೊತ್ತಾಗ್ತಿಲ್ಲ.
ಅಲ್ಲೇನು ವ್ಯತ್ಯಾಸನೇ ಗೊತ್ತಾಗ್ತಿಲ್ಲ. ಇವ್ರಿಗೆ ಹೇರ್ ಇದೆಯೋ ಇಲ್ವೋ ಅಂತಲೇ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಓಕೆ, ನಮ್ಮ ಪ್ಲ್ಯಾನ್ ಕಂಪ್ಲೀಟಾಗಿ ಸಕ್ಸಸ್ ಆಗಿದೆ.
ಹ್ಞೂ.
ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಈ ವಿಡಿಯೋ ನೋಡಿ ನಿಮಗೆ ಏನು ಅನಿಸ್ತು ಕಮೆಂಟ್ ಮೂಲಕ ನಮಗೆ. ಅಷ್ಟೇ.